ದುರ್ಗಾದೇವಿಯೇ ಸ್ವಾಹ,
ಆಂ ಚಂಡಿಕಾದೇವಿಯೇ ನಮಃ,
ಡಾಕಿನಿಯೇ ಸ್ವಾಹ.
ವಜ್ರಬಂಧದ ಮಹಾಯಜ್ಞದಲ್ಲಿ ಪ್ರಜ್ವಲಿಪ ಭಯಂಕರ ಭೈರವಿಯ ಗೋಸರಿ. ಆ ಆ ಆ ವಜ್ರ ಮುಕುಟಾಂಬಯ ಭಜಿಸಿ, ವಜ್ರ ಮುಕುಟಾಂಬಯ ಭಜಿಸಿ ದೂರ್ಜಟಿಯ ಬಂಧಿಸುವೆ ಮಹಾಯಜ್ಞದಲ್ಲಿ. ಆ ಆ ಆ ಬ್ರಹ್ಮಾಂಡ ಕೋಟಿಗಳ ಮಹಾಶಕ್ತಿಯ ಭೈರವ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡದ ನಾಯಕನೆಂದು ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜನಾದ ಮೃಗದೇವನ ಮಂತ್ರೋಚ್ಚಾರ, ಬ್ರಹ್ಮಚಾಲರೇ ಮೊದಲಾದ ಅದ್ಭುತ ಪರಾಕ್ರಮಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನ ಧಿಕ್ಕಾರ. ಮೃಗದೇವ ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಲಿ.
ಬಾಪು ವಜ್ರದೇಹಿ, ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಯಜ್ಞಕ್ಕೆ ಭಂಗವೇ?
ಬಾಪು ಜಟಾಧಾರಿ, ನೀನಲ್ಲವೇ ಅರ್ಹನಾದ ಗುರುದೇವ? ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ?
ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸ.
ಭವಾನಿ ಯಾರು? ಅವಳ ಅರಸನಾರು? ಆ ನನ್ನ ಜಾಮಾತನಾದ ಸಾಂಬಶಿವನಿಗೆ ಏಕೆ ಈ ದಕ್ಷ ಬ್ರಹ್ಮನ ಜಾಲ ಬ್ರಹ್ಮ ಅದೇಕೆ ಬಾರಲಿಲ್ಲ ನಾರಾಯಣನು ನಮ್ಮ ಈ ಯಜ್ಞಕ್ಕೆ?
ಬರ ಹೇಳಿದನು ಆ ವಿಷ್ಣುವನ್ನು ಅದೇಕೆ ತಡ ಮಾಡಿದನು ನಾ ಕಾಣೆ.
ನೀನು ಬರುವಾಗ ಅವನು ಏನೆಂದು ಹೇಳಿದನು?
ಖಂಡಿತವಾಗಿ ಬರುವನೆಂದು ಹೇಳುವುದವನು.
ಯಜ್ಞ ಕಾರ್ಯದಲ್ಲಿ ಮುಂದುವರಿ ಭೃಗುದೇವ. ಹೆಬ್ಬುಲಿಯ ನಾಲಿಗೆ ಒಂಬಣ್ಣದ ಯಜ್ಞೇಶ್ವರನ ಜೀವಗ್ರಹವು ಬೆಳಗಲಿ.
ಆಂ ಭೈರವಿ ಶಕ್ತಿಯೇ ನಮಃ, ದುರ್ಗಾದೇವಿಯೇ ಸ್ವಾಹ. ಆಂ ಚಂಡಿಕಾದೇವಿಯೇ ನಮಃ, ಡಾಕಿನಿಯೇ ಸ್ವಾಹ.
ಅಪ್ಪ ಅಪ್ಪ ಅಪ್ಪ!
ಓ ಸತಿ,
ಅಕ್ಷಮಾಲ ಬಣ್ಣಿಸಬೇಡ,
ದಕ್ಷ ದೇವನ ಹಿಂಸಿಸಬೇಡ.
ಶಾಂತನಾಗು.
ಸೋತಿ ಇಲ್ಲ.
ಅಕ್ಷದೇವ್ ನನ್ನ ಪಾಲಿನ ದೈವ.
ದಕ್ಷ ದೇವನ ನಿನ್ನ ಭಾಗ್ಯದ ಮೃತ್ಯು.
ಮೃತ್ಯುಂಜಯನಲ್ಲಿ ಬೈರಬೇಡ.
ದಕ್ಷ ದೇವನಲ್ಲಿ ಆಟ ಬೇಡ.
ಪತಿನಿಂದಲೇ ಮಾಡುವ ದ್ವೇಷಿ,
ಪಿತನಿಂದನ ಮಾಡಿದ ದ್ವೇಷಿ, ನನ್ನ ತಂದೆಯನ್ನು ಮರೆತ ಘಾತಕಿ.
ಪರಶಿವನನ್ನೇ ಮರೆತ ಘಾತಕ. ನೀನ್ ನನ್ನ ತಂದೆಯೇ ಅಲ್ಲ,
ಏನಂದೆ? ಮತ್ತೊಮ್ಮೆ ಹೇಳು.
ನೀನ್ ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ.
ಹೋಗಾದರೆ ಕೇಳು, ನೀನು ನನ್ನ ಮಗಳು ಅಲ್ಲ, ಸೋತಳಾಗು.
ಸ್ಥಿರನಾಗು. ದಕ್ಷ, ನೀನು ಮಾಡುತ್ತಿರುವ ಯಜ್ಞಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣು ಮಲ್ಲ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು.
ಚೈತನ್ಯ ಸ್ವರೂಪ. ಶಿರ ಒತ್ತಾಜು ಯಜ್ಞಕ್ಕೆ, ಶಿರ ಒತ್ತಾಜು ಯಜ್ಞಕ್ಕೆ ಬರು ಸಾರಿ ಪತಳ ಪಾಳಿಪ ಖಡ್ಗತಿ ಬಲದಿ ಸಾರ ತಳ ತಳಿಪ ಖಡ್ಗ ದುರಾತ್ಮಕಳ ವಿಗಾಂತ ಶಿವರಿಪು ಈ ಪರದಿ ಶಿರ ಒತ್ತಾಜು ಯಜ್ಞಕ್ಕೆ ಅರನಾತು ಕಳ್ಳರಿಪುವ ಈ ಪರದಿ ಶಿರ ಒತ್ತಾಜು ಯಜ್ಞಕ್ಕೆ ಭೇದ ಭೇದ ಭಯದಳು ಹೃದಯದ ಮದ ಮದದಿ ಕರೆಸಿ ಶಿವಕುಲವ. ವಿಧ ವಿಧ ಭಯದಳು ಹೃದಯದ ಮದವ ಮದದಿ ಕರೆಸಿ ಶಿವಕುಲವ. ಕಠೋರ ಹೃದಯವ ಛೇದಿಸಿ ಬಿಡುವೆ, ಕಠೋರ ಹೃದಯವ ಛೇದಿಸಿ ಬಿಡುವೆ. ನಟಿಂದ ಕಳ್ಳ ದಿಟ್ಟಂಗತಲ್ಲ ಅಟಂತವರ ಈ ಪರದಿ ಶಿರ ಒತ್ತೇಜು ಯಜ್ಞ ಅರನಾತು ಕಳ್ಳರಿಪುವ ಈ ಪರದಿ ಶಿರ ಒತ್ತೇಜು ಯಜ್ಞ ಶಿರ ಒತ್ತೇಜು ಯಜ್ಞ ಶಿರ ಒತ್ತೇಜು ಯಜ್ಞ. ಭೇದ ಭೇದ ಭಯದಳು ಹೃದಯದ ಮದ ಮದದಿ ಕರೆಸಿ ಶಿವಕುಲವ. ಭೇದ ಭೇದ ಭಯದಳು ಹೃದಯದ ಮದ ಮದದಿ ಕರೆಸಿ ಶಿವಕುಲವ. ಕಠೋರ ಹೃದಯವ ಛೇದಿಸಿ ಬಿಡುವೆ, ಕಠೋರ ಹೃದಯವ ಛೇದಿಸಿ ಬಿಡುವೆ. ದಟಿಂಡ ಕಳ್ಳ ದಿಟ್ಟಂಗತಲ ಆಟಂತವರ್ ಈ ಪರದಿ ಶಿರವತ್ತೇಜು ಯಜ್ಞ ಶಿರವತ್ತೇಜು ಯಜ್ಞ ಶಿರವತ್ತೇಜು ಯಜ್ಞಕ್ಕೆ.
ಸತಿ, ನಿನ್ನ ಋತಾಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶನಲ್ಲವೇ? ಇಲ್ಲಿ ಕಾಣುವ ದಕ್ಷ ಬ್ರಹ್ಮ, ಅಲ್ಲಿ ಕಾಣುತ್ತಿರುವ ಯಜ್ಞದೀಶನೇ ಭೃಗುದೇವ. ಗೌರಿ, ಎಚ್ಚರಿಕೆ ಮನ್ನಿಸಿರುವನು.
ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ.
ಗೌರಿ, ದೂರ್ದರೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಒಂದು ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆ ನಿರ್ಮಿಸಿರುವನ ಒಂದು ಆ ಗಂಗಾ ಪ್ರವಾಹ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ.
ದೂರ್ಧರ, ಅಂತಹ ಪವಿತ್ರವಾದ ಗಂಗಾಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು.
ಗೌರಿ, ಗೌರಿ, ಬಲವಂತು ನಿಲ್ಲು ಘನ ಚಂಚಲೆ. ಗೌರಿ, ಬಲವಂತು ನಿಲ್ಲು ಘನ ಚಂಚಲೆ. ಹೊರ ಯಜ್ಞದಲ್ಲಿ ಸಾರಿಕೊಳ್ಳುವೆ ಶಿವನ. ಗೌರಿ, ಹೊರ ಯಜ್ಞದಲ್ಲಿ ಸಾರಿಕೊಳ್ಳುವೆ ಶಿವನ ತೀರ ನನ್ನಳು. ಗೌರಿ,
ದಕ್ಷ,
ಗೌರಿ, ತೀರ ನನ್ನಳು ಸಾರುತ್ತ ಬರುವ ಭೂತೇಶನನ್ನು, ಸಾರುತ್ತ ಬರುವ ಭೂತೇಶನನ್ನು. ಗೌರಿ, ಗಣವಂತು ನಿಲ್ಲು ಘನ ಚಂಚಲೆ, ಘನ ಚಂಚಲೆ, ಘನ ಚಂಚಲೆ.
ದಕ್ಷ ಗಣವಲ್ಲ ನಿನದು ಘೋರ ಪಾತಕ. ದಕ್ಷ ಗಣವಲ್ಲ ನಿನದು ಘೋರ ಪಾತಕ. ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು, ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು ದೂತನಾದೆಯ.
ಗೌರಿ,
ದಕ್ಷ
ಗೌರಿ,
ಧೂರ್ತನಾಥೆಯ ಸಾರುತ್ತ ಬರುವ ಶೂಲಾಗ್ರದಿಂದ, ಧೂರ್ತನಾಥೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ ಗಣಬಲ್ಲ ನಿನದು ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ.
ದಿಗ್ದರ್ಶಕರ ಬಲೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಅಂದೆ.
ಏನಂದ?
ಪದ್ಮಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮದ ಗಂಧವನ್ನೇನು ಬಲ್ಲದು?
ಈ ಅವನೇನು ಬಲ್ಲನು ಆ ದರಿದ್ರ ಪರಶಿವನು ಈ ದಕ್ಷದ ಬಾಂಧವ್ಯದ ಅಭಿಮಾನವನ್ನು.
ದಕ್ಷ ದಕ್ಷ ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯು ಆ ನನ್ನ ಪರಶಿವನು. ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ?
ಸ್ಥಿರಳಾಗು ಸತಿ, ನಿನ್ನ ಪತಿ ಪರಶಿವನ ರಕ್ತಧಾರೆ ಮೋಹಂಜರಸು, ಅವನ ಮಹತ್ತರವಾದ ಕರುಳುಗಳೇ ಯಜ್ಞ ಕೂಂಡ, ಅವನ ಕಠಿಣವಾದ ಮೂಳುಗಳೇ ಒಟಲು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಯಜ್ಞೇಶ್ವರನ ದೂರ್ಜಟೆಯ ಕೇಶರಾಶಿಗಳೇ ಧರ್ಮ ಕುರಗಳು, ಅವನನ್ನು ಸುತ್ತಿಗಟ್ಟಿ ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಈ ಯಜ್ಞಕ್ಕೆ ಆವಿರ್ಭಾಗವನೆಂದು ಬಯಸಿರುವನು. ಈ ಯಜ್ಞವನ್ನು ನೋಡು. ಜೈ ಭೈರವಿ, ಜೈ ಭೈರವಿ.
ಜೈ ಶಿವಶಂಕರ! ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಪಾಷಾಣರದೇವೆ, ಪಾತಾಳ ಸರ್ಪದಂತೆ ಮುಸುಗುಟ್ಟಬೇಡ.
ಕೌಸ ಬರಳೆ, ಪಾತಾಳ ನದಿಯಂತೆ ಮುಸುಗುಣ ಬೇಡ.
ಪತಿ ನಿಂದೆಲ್ ಮಾಡುವಿಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಬಲಿಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ಅಪರಾಧವನು ಮನ್ನಿಸು ದೇವಾ, ಸಹಿಸಲಾರಣೆ ಅಪಮಾನವ, ಸಹಿಸಲಾರಣೆ ಅಪಮಾನವ. ದುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನು ಶಿವನಿನ್ನ ಕೊಲೆ ಮಾಡಲೆಂದು. ದುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನು ಶಿವನಿನ್ನ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗವೊಳಗಲೆಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗವೊಳಗಲೆಂದು.
ಶಿವನಿಲ್ಲಗೇನಿಲ್ಲವೆಂದು ಮೋಜಗದಿ ಶಿವನಿರುವನೆಂದು, ಶಿವನಿಲ್ಲಗೇನಿಲ್ಲವೆಂದು. ಪರಮೇಶ್ವರ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಂಕರ.
ಮನಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷ ಬ್ರಹ್ಮನು ತನ್ನ ಮಗಳಲ್ಲಿಯೂ ಸಾಧಿಸಿರಬಹುದು. ಇರಲಿ, ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ.
ವೇನೋ
ಬಾನದೀಶ್ವರನಿಗೆ ಮಂಗಳವಾಗಲಿ. ಸತಿಯ ಒಡನೆ ಹೋದ ಓರ್ವನೇಕೆ ಹಿಂದಿರುಗಿ ಬರುವಲು ಕಾರಣವೇನು?
ಆ ಕಾರಣವನ್ನು ನಾನೇನೆಂದು ಹೇಳಲಿ ಪರಮಾತ್ಮ. ದಕ್ಷಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆಲ್ಲ ಪರಿಭವವಾಯಿತು ಪರಮೇಶ್ವರ.
ಏನು, ನಮ್ಮ ಶರಣರಿಗೆ ಪರಿಭವ ಆಯ್ತೆ?
ಸಂಶಯವೇನು ಪರಮೇಶ್ವರ? ಜಗನ್ಮಾತೆಯಾದ ಆದಿಶಕ್ತಿಯು ಕೂಡ ದಕ್ಷಬ್ರಹ್ಮನ ಯಜ್ಞಶಾಲೆಯಲ್ಲಿ ಬೆರೆತು ಹೋದಳು ಪರಮೇಶ್ವರ.
ಸಂಶಯ ಸಂಶಯ. ಒಂದು ಬಾರಿ ಸಲ್ಲಿಸಿದರೆ ಆ ಮತ್ತೊಂದು ಬಾರಿ ದಕ್ಷ ಬ್ರಹ್ಮನು ಬಯಲನ್ನು ಚಿಮ್ಮಿದನ? ಜೈ ವೀರಭದ್ರ, ಜೈ ವೀರಭದ್ರ.
ಜೈ ಶಿವಶಂಕರ್, ಜೈ ಜಯ ದೇವ ವರ ಸದ ಜನಕ ವಿದಲ ನಾನು ವರ ಪರ ಶಿವ ಭಜಕ. ಜೈ ಜಯ ದೇವ ವರ ಸದ ಜನಕ ವಿದಲ ನಾನು ವರ ಪರ ಶಿವ ಭಜಕ. ಜೈ ಶಿವ ಮುದದಲ್ಲಿ ಮದಮಕರ, ಜೈ ಶಿವ ಮುದದಲ್ಲಿ ಮದಮಕರ, ಬರದಲ್ಲಿ ಬೇಡುವೆ ಶಿವನೆಲನ. ಜೈ ಶಿವ ಮುದದಲ್ಲಿ ಮದಮಕರ, ಬರದಲ್ಲಿ ಬೇಡುವೆ ಶಿವನೆಲನ. ಜಯ ವಿಲಾಸವ ಮುದದಲ್ಲಿ ತರು, ಜಯ ವಿಲಾಸವ ಮುದದಲ್ಲಿ ತರು, ಸದೇವನ ಸದಮಲರ ಸದರು. ಜೈ ಜಯ ದೇವ ವರ ಸದನ ಪಿತಲೆ ನಾನು ವರ ಬರ ಶಿವ ಬದ. ಜೈ ಜಯ ದೇವ.
ಪರಮಾತ್ಮನಿಗೆ ನಮಸ್ಕರಿಸುವನು.
ವೀರಭದ್ರ ಕುಮಾರ, ನಿನಗೆ ಮಂಗಳವಾಗಲಿ.
ಸರ್ವೇಶ್ವರ, ನನಗಿರುವ ಮಾತ್ರವಾದ ಕಾರ್ಯವುದು
ಭಯಂಕರವಾದ ಕಾರ್ಯವೊಂದುಂಟು ವೀರಭದ್ರ.
ಬಾಲೆಂದುದರ ಭಯವಿಲ್ಲ. ಈ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬುದು ಪರಮೇಶ್ವರ ಜಡ ಜೂಟಾಗ್ರ ಭಾಗದಿಂದ ಜನ್ಮ ಎತ್ತಿ ಬಂದಿರೋದು. ಭಯವೆಲ್ಲಿ ಅದು?
ಶಾಂತನಾಗು ವೀರೇಶ. ಕಗ್ಗಲಿನಿಂದ ಕಠಿಣವಾದ ನಿನ್ನ ವಕ್ಷಸ್ಥಳಕ್ಕೆ ಶಾಂತಿಯನ್ನು ಪ್ರತಿಷ್ಠೆ ಮಾಡು.
ಆ ಭಯವನ್ನು ಕೂಡ ಪರಮೇಶ ಒಡೆಯಲ್ಲಿ ಬ್ರಹ್ಮಾಂಡ ಕೋಡಿಗಳು ಈ ವೀರಭದ್ರನ ನೋಡದಿಂದ ಮಹೇಂದ್ರನ ಇರೋತದ ಮೇಲೆ ದೆಸೆಗೆಟ್ಟು ಸಂಚರಿಸಲಿ.
ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕೋಲಾಹಲದಿ ಸೋವಿತವಾದ ಅನೇಕ ಕುಂಭಗಳನ್ನು ಆವಿಗೆಯಿಂದ ಸುಟ್ಟು ಅದನ್ನು ಕೋಪದಿಂದ ಬಡಿದು ಬ್ರಹ್ಮಾಂಡವೇ ಹಾಳಾದೀತು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ.
ದುರ್ಜಟೆ ಅದಾರಿಂದ ಬಂದಿದ್ದು ದುರ್ಭೇದ. ಸ್ವಾಮಿ, ಶರಣರ ಭಕ್ತಿಯನ್ನು ಹಿಂದಿಕ್ಕಿ ಮರಣರ ಮೃತ್ಯು ದೇವಿಯನ್ನು ಬಯಸುವ ಮದೋನ್ಮತ್ತನರು.
ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷಬ್ರಹ್ಮನೆಂದು ಕರೆಯುವರು.
ಏನೋ ದಕ್ಷನು ಅಂತ ಬಲಶಾಲಿ.
ದಕ್ಷನನ್ನು ಅಲೆಗಳೆಬೇಡ ಕುಮಾರ, ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಭೃಗುಷಿಯಿಂದ ಕೂಡಿ ನನ್ನನ್ನು ಪ್ರತಿಭಟಿಸಲು ಅಣಿ ಮಾಡುತ್ತಿರುವನು.
ಸರ್ವೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅಪ್ಪಣೆಯನ್ನು ಕೊಡಬೇಕೆಂದು ಬೇಡುವೆನು.
ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು.
ಆಗಬಹುದು ಪರಮಾತ್ಮ.
ಜೈ ಶಿವಶಂಕರ್. ರಣದೊಯ್ ದಕ್ಷನ ಶಿರವ, ರಣದೊಯ್ ದಕ್ಷನ ಶಿರವ, ಅಣಿ ಅಣಿದು ಒಯ್ದಾಡುವೆ ವಿಜಯಲಕ್ಷ್ಮಿಯ ಕರ ಪಿಡುವೆ. ಏ ಅಣಿ ಅಣಿ ಅಣಿದು ಒಯ್ದಾಡುವೆ, ಅಣಿ ಅಣಿದು ಒಯ್ದಾಡುವೆ, ಪಣಿ ಪಣ ದಯದೆ ದಕ್ಷನ ಶಿರವ. ಆ ಸಹೋದರ, ಅಲ್ಲಿ ಕಾಣುವುದೇ ದಕ್ಷಲೋಕ. ನಡೆ, ಆ ದಕ್ಷಲೋಕವನ್ನು ಪ್ರತಿಬಂಧಿಸೋಣ.
ನಡೆ ನಡೆ ಸಹೋದರ.
ದಕ್ಷ ಲಕ್ಷ ಜೊತೆ ಕಡಿದು ಬಿಡುವೆ ಲೇಖಲೆ, ದಕ್ಷ ಲಕ್ಷ ಜೊತೆ ಕಡಿದು ಬಿಡುವೆ ಲೇಖಲೆ, ಲಕ್ಷಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸೆ, ಲಕ್ಷಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸೆ, ಕಡಿದ ಬೇ ಬಡಿದ ಬೇ ದಕ್ಷ ಜರವ ಲಕ್ಷಿಸದೆ ಕಡಿದು ಬಿಡುವೆ ಲೇಖಲೆ, ಕಡಿದು ಬಿಡುವೆ ಲೇಖಲೆ, ಕಡಿದು ಬಿಡುವೆ ಲೇಖಲೆ. ಪರಮಶಿವನ ವೈರ ತಾಳೆ ಮೆರವ ದಕ್ಷ ಯಜ್ಞವ, ಪರಮಶಿವನ ವೈರ ತಾಳ್ಳೆ ಮೆರವ ದಕ್ಷ ಯಜ್ಞವ ಕಡಿದು ದಕ್ಷ ಚರವ ಲಕ್ಷಿಸದೆ ಕಡಿದು ಬಿಡುವೆನೇ ಕಲೆ, ಕಡಿದು ಬಿಡುವೆನೇ ಕಲೆ, ಕಡಿದು ಬಿಡುವೆನೇ ಕಲೆ. ಜಯ ಶಿವಶಂಕರ್,
ಆಂ ಭೈರವಿ ಶಕ್ತಿಯೇ ನಮಃ. ದುರ್ಗಾದೇವಿಯೇ ಸ್ವಾಹ.
ಜಯ ಶಿವಶಂಕರ್.
ನಿಲ್ಲು ಕುಮಾರ.
ಸ್ತಬ್ಧನಾಗು.
ಎಲೆ ವಿಕೃತ ವೇಷಿ, ನಿನ್ನನ್ನು ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ?
ನಿನಗೇಕೆ ಅಸೂಯಕದ ವಿಚಾರ? ಸಾಕು ಬಾಯಿ ಮುಚ್ಚು.
ದಿಗ್ದರ್ಶಕ, ಹೋದೋಗ ನಿಷ್ಠುರವಾದ ಮಾತು ನಿನ್ನದು.
ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಸ್ಪದ ಯಜ್ಞನಸಕ್ಕೆ ಸಂಶಯವೇನು?
ತಾಯು ಸತ್ತಳು, ತಂದೆ ಮಸೋಣದಲ್ಲಿ ನಿಂತಿರುವನು.
ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ
ದಕ್ಷ ಬ್ರಹ್ಮ ಮರವನ್ನು ತರಿದು ರೆಂಬೆಯು ಮೈ ಮೇಲೆ ಬೀಳುವುದನ್ನು ಮರೆತು ಮರದಡಿಯಲ್ಲಿ ನೀನು ನಿಂತು ಅವಿವೇಕಿಯಾಗಬೇಡ.
ನಂದೀಶ್ವರ, ಸತಿಯಾಗಿ ದಕ್ಷ ಯಜ್ಞಕ್ಕೆ ಆವಿರ್ಭಾಗವನ್ನು ಮಾಡಿ ಓಡಿ ಹೋದ ಚಂಡ, ನಿನ್ನಂತ ಹೃದಯ ಏನಿಲ್ಲ ಈ ಯಜ್ಞಶಾಲೆಯಲ್ಲಿ ಸ್ಥಾನ. ನೀನಿನ್ನು ಹೊರಡು.
ಭೃಗು, ಈ ಮೃತ್ಯುಂಜಯನ ಭಕ್ತರೊಡನೆ ಅಮನಂಗಳದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ಇದೇ ಇದೇ ನಿನ್ನ ದಂತಗಳಿಗೆ ಇದೇ ನನ್ನ ಪ್ರಾಯಶ್ಚಿತ್ತ.
ದಕ್ಷ ಪೂಜನನ್ನು ಘಾತಿಸದ ನಂದೀಶ, ನಿನ್ನನ್ನು ಸುತ್ತಿಗಟ್ಟಿರುವ ಶಿವಂ ಗಣಗಳನ್ನೇ ನಿನ್ನನ್ನು ನನ್ನ ಯಜ್ಞ ಕೋಂಡಕ್ಕೆ ಆವಿರ್ಭಾಗವನ್ನಾಗಿ ಮಾಡುವೆನು.
ಸ್ಥಿರನಾಗು ದಕ್ಷ ಬ್ರಹ್ಮ.
ಸಾವಧಾಳಾಗು ವೀರಭದ್ರ.
ದಿಗ್ಬಂಧಕ, ದಯವಿಲ್ಲದ ಧರ್ಮದಲ್ಲಿ ಮುಂದುವರಿಯಬೇಡ.
ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನು ನಿನ್ನಂತ ಹುಲ್ಲು ಕುಮಾರನಿಗೆ ಎದುರುವುದೇ? ವೀರೇಶ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು.
ಆಗಲಿ, ನಿಲ್ಲು ನಿಲ್ಲು.
ನಿಲ್ಲು.
ಸರ್ವೇಶ್ವರ, ಬೇಗ ಬಾ, ಬೇಗ ಬಾ.
ಶಾಂತಿ ಶಾಂತನಾಗು ವೀರಭದ್ರ. ಕುಮಾರ, ನಿನ್ನ ಆಯುಧಕ್ಕೆ ಸಿಲುಕಿದ ದಕ್ಷ ಬ್ರಹ್ಮನ ಶಿರಸ್ಸೇನಾಯಿತು?
ಸರ್ವೇಶ್ವರ, ನನ್ನ 32 ಆಯುಧಗಳಿಗೆ ಸಿಲುಕಿದ ಆ ದಕ್ಷ ಬ್ರಹ್ಮನ ಶಿರಸ್ಸು ಯಜ್ಞಕುಂಡದಲ್ಲಿ ಆಹುತಿ ಆಯಿತು.
ಬ್ರಹ್ಮದೇವ, ಯಜ್ಞಕ್ಕೆ ತಂದು ಕಟ್ಟಿರುವ ಮೇಷ ಶಿರಸ್ಸನ್ನು ತಂದು ದಕ್ಷ ಬ್ರಹ್ಮನಿಗೆ ಪ್ರತಿಷ್ಠನೆ ಮಾಡಿ.
ಆಗಬಹುದು ಪರಮಾತ್ಮ.
ನಿನ್ನನ್ನು ನನ್ನ ಜಾಮಾತನೆಂದು ತಿಳಿಯದೆ ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡುವೆನು ಪರಮಾತ್ಮ, ಬೇಡುವೆನು.
ದಕ್ಷ ಬ್ರಹ್ಮ, ಈ ಮರಣಮಯಜ್ಞದೊಂದು ನಿಂದು ಕಟ್ಟಿದ ಮೇಷ ಶಿರಸ್ಸನ್ನು ಹೊಂದಿರುವೆ. ಇನ್ನು ಮುಂದೆ ಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು.
ಸರ್ವೇಶ್ವರ, ಕಾಲಲ್ಲಿ ಕಣ್ಣೊಂದು ನಾನೇ ಪರಮೇಶ್ವರನೆಂದು ಮೆರೆಯುತ್ತಿದ್ದ ನನ್ನ ಅಹಂಕಾರವೆಲ್ಲ ಮಣ್ಣಾಯಿತು. ನನ್ನ ಅಪರಾಧವನ್ನು ಪರಮಾತ್ಮ ಮನ್ನಿಸು.
ಭೃಗು ಋಷಿಯೇ, ಯತೀಶನಾದರೂ ಕಾಲಲ್ಲಿ ಕಣ್ಣುಂಟೆಂದು ಗರ್ವದಿಂದ ಮೆರೆಯುತ್ತಿದ್ದೆ. ಇನ್ನು ಮುಂದೆ ಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತರಾಗಿ.
ಆಗಬಹುದು.
ಏ ಚಂದ್ರಚೂಡ ಮದನಾಂತಕ ಶೂಲಪಾಣೆ ಸ್ಥಾಣೋ ಗಿರೀಶ ಗಿರಿಜೆ ಸಮಯೇಶ ಶಂಭೋ ಏ ಪಾರ್ವತಿ ಹೃದಯ
ಧನು ಗಿರಿ ಸಮಯೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಭೂತಾಧಿಪ ಪ್ರಮಥನಾಥ ಗಿರೀಶ ಶಾಪ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವ ವೇದ ಸಾರ ಸದಾ ನಿರ್ವಿಕಾರ ಭವ ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಲೋಕಪಾಲ.
ಚಂದ್ರಮೌ ಭೂತಾಧಿಪ ಪ್ರಮದನ
ಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ. ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಶನಿ ಮಹಾತ್ಮ ಕಿ, ಸತ್ಯನಾರಾಯಣ ಕಿ, ಪರಶಿವಮೂರ್ತಿ ಕಿ, ಭಾರತ ಮಾತಾ ಕಿ, ಮಲೆ ಮಹದೇಶ್ವರ ಸ್ವಾಮಿ ಕಿ. ಹಾಲು ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗುಂಜು ಮಲೆ, 77 ಮಲೆಯೊಳಗೆ ತಪ್ಪದೆ ನಾಟ್ಯವಾಡುವಂತ ಮಲೆ ಮಹದೇಶ್ವರ ಕಾಲು ಉಗೇನಿ ಉಗೇನಿ ಮಾತ್ಮಲಯ, ಉಗೇನಿ ಮಾತ್ಮಲಯ.